मध्यं विश्वश्चन्द्राः वशैश्च वक्षो जारन्ते। सुसीद गणपते गणेशत्वामाहुर्विप्रतमं कवीनाम् न ऋते त्वत्क्रियते किञ्चनारे महामर्कं भवन्ति प्रमर्त्य। हरिः ओम्।
देव जय देव जय दीन शरण्य अनुपम कारुण्य विधुशेखर भारति गुरु परहंस वरेण्य जय देव जय देव। जय देव जय देव जय दीन शरण्य अनुपम कारुण्य विधुशेखर भारति गुरु परहंस वरेण्य जय देव जय देव। गुरुचरणाम्बुजभृङ्ग त्यक्ताखिल सङ्ग नत जन सदयापाङ्ग कृत संसृति भङ्ग जय देव जय देव। श्रुतिशास्त्रवनदीक्षा नयबोधन दक्ष पतितोद्धरण कटाक्ष श्रितकल्पकवृक्ष जय देव जय देव। आस्तिकता सम्पोष स्मितपूर्वक भाष भक्त्यैवाहिततोष सकलाघ सुशोष जय देव जय देव। शशधर शेखर भारति यत्य पराकार निगमान्तार्थ विचार स्वात्मैक विहार जय देव.
ದೇವರು ಎನ್ನುವುದು ನಿರಾಕಾರ ಸ್ವರೂಪದ ಒಂದು ದಿವ್ಯ ಚೇತನವಾಗಿದ್ದು, ಅದರ ಒಂದು ಭಾಗವೇ ಜೀವಿಗಳಾಗಿವೆ ಎಂಬುದು. ಅದೇ ರೀತಿ ಅಹಂ ಬ್ರಹ್ಮಾಸ್ಮಿ ಎಂಬ ತತ್ವವನ್ನು ಪ್ರತಿಪಾದಿಸಿ ಅದ್ವೈತ ಪರಂಪರೆಯನ್ನು ಪಸರಿಸಿದ ಆದಿಗುರು ಶಂಕರ ಭಗವತ್ಪಾದರು ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿದರು: ಬದರಿ, ಪುರಿ, ದ್ವಾರಕಾ, ಶೃಂಗೇರಿ. ತುಂಗಾ ನದಿಯ ದಡದಲ್ಲಿರುವಂತಹ ಶೃಂಗೇರಿ ಶಾರದಾ ಪೀಠಕ್ಕೆ ವಿಶೇಷವಾದ ಸ್ಥಾನವಿದೆ. ಇಂದಿನ ಈ ಸಭೆಯಲ್ಲಿ ನಮ್ಮ ಸಮಾಜದ ಜ್ಯೇಷ್ಠರು, ಶ್ರೇಷ್ಠರು, ರಾಷ್ಟ್ರೀಯ ಸ್ತರದಲ್ಲಿ ನಮ್ಮ ಧರ್ಮ, ಸಂಸ್ಕೃತಿ, ಕುಟುಂಬ ಜೀವನದ ಕುರಿತಾಗಿ ಸಂಘಟನಾತ್ಮಕವಾಗಿ ಸೇವೆ ಸಲ್ಲಿಸ್ತಾ ಇರುವ ಶ್ರೀಯುತ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಇವರು ಅಭಿವಂದನೆ, ಪರಿಚಯ, ಸ್ವಾಗತ ಹಾಗೂ ಕೃತಜ್ಞತೆಯನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಸನ್ನಿಧಾನಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ವಿಧುಶೇಖರ ಭಾರತಿ ಶ್ರೀ ಸನ್ನಿಧಾನಗಳ ಪಾದಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರದ್ಧೇಯ ಮಾತಾ ಭಗಿನಿಯರೇ, ಗೌರವಾನ್ವಿತ ಭಗವತ್ ಭಕ್ತ ಬಂಧುಗಳೇ, ಒಂದು ವಿಶೇಷ ಸಂದರ್ಭದಲ್ಲಿ ನಾವು ಸಮ್ಮಿಲಿತರಾಗಿದ್ದೇವೆ. ಶ್ರೀ ಶ್ರೀಗಳವರು ನಿನ್ನೆ ತಾನೇ ಪಕ್ಕದ ಆವಳ ಮಠದಲ್ಲಿ ಆಶೀರ್ವಚನವನ್ನು ನೀಡಿ ನಮ್ಮನ್ನೆಲ್ಲ ಹರಸಿದ್ದಾರೆ. ಆ ಕ್ಷೇತ್ರದಿಂದ ಸುಮಾರು 4-6 ತಲೆಮಾರುಗಳಷ್ಟು ಹಿಂದೆ ದಂಪತಿಗಳು ಒಂದು ದೀಪವನ್ನು ತೆಕ್ಕೊಂಡು ಅಲ್ಲಿಂದ ಹೊರಟು ಬಂದರು ಈ ಭಾಗಕ್ಕೆ. ವಿಪರೀತ ಮಳೆ, ಗಾಳಿ ಇದೆಲ್ಲದರ ಮಧ್ಯದಲ್ಲಿಯೂ ಅವರು ಇಲ್ಲಿವರೆಗೆ ಬರುವಾಗಲೂ ಆ ದೀಪ ನಂದಿ ಹೋಗಲಿಲ್ಲ. ಅದರ ಪರಿಣಾಮವಾಗಿ ಆ ದೀಪವನ್ನಿಲ್ಲಿಟ್ಟು ಆ ದೀಪದ ಶಕ್ತಿಯನ್ನು ದರ್ಪಣ ಬಿಂಬದಲ್ಲಿ ಆವಾಹನೆ ಮಾಡಿ ಅಲ್ಲಿ ಪೂಜಾದಿಗಳು ಪ್ರಾರಂಭ ಆಯಿತು. ನಿಧಾನಕ್ಕೆ ಕ್ಷೇತ್ರ ಸಂವರ್ಧನೆ ಆಯಿತು, ಮುಳಿ ಮಾಡಿತ್ತು. ಇವತ್ತು ಅದನ್ನೆಲ್ಲವನ್ನು ಮೀರಿಸಿ ಹೊಸ ಒಂದು ಮಂದಿರವನ್ನು ಸೃಷ್ಟಿಸಿ ಪುನರ್ನವೀಕರಣಗೊಳಿಸಿ ಅದರ ಬ್ರಹ್ಮಕಲಶಾಭಿಷೇಕಕ್ಕೋಸ್ಕರ ಸನ್ನದ್ಧರಾಗಿದ್ದ ಈ ಸಂದರ್ಭದಲ್ಲಿ ಶ್ರೀ ಶ್ರೀಗಳವರ ಪಾದಾರವಿಂದಗಳಿಗೆ ಪ್ರಾರ್ಥನೆ ಮಾಡಿ ತಾವು ಬರಬೇಕು ಅಂತ ಆಹ್ವಾನವನ್ನು ನೀಡಿದಾಗ ಅದನ್ನು ಮನ್ನಿಸಿ ಅವರು ದಯಪಾಲಿಸಿ ಇವತ್ತಿನ ಎಲ್ಲ ಕಾರ್ಯಕ್ರಮಗಳಿಗೆ ಶಕ್ತಿಯನ್ನು ಪ್ರೇರಣೆಯನ್ನು ನೀಡಿ ನಮ್ಮೆಲ್ಲರನ್ನು ಹರಸಿದ್ದಾರೆ. ಶ್ರೀ ಶ್ರೀಗಳವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ಹಾಗೆ ಶೃಂಗೇರಿ ಕ್ಷೇತ್ರ ಈ ದೇಶದಲ್ಲಿ ಜ್ಞಾನಿ ಆದಾಗ ಎಲ್ಲ ಸಂದರ್ಭಗಳಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ಯುಗ ಪುರುಷರು ಆವಿರ್ಭವಿಸಿ ಧರ್ಮವನ್ನು ರಕ್ಷಿಸಲಿಕ್ಕೋಸ್ಕರ, ಅಧರ್ಮವನ್ನು ದೂರಗೊಳಿಸಲಿಕ್ಕೋಸ್ಕರ ನಿರಂತರ ಪ್ರಯತ್ನಗಳು ನಡೆದದ್ದು ನಮಗೆಲ್ಲ ಗೊತ್ತೇ ಇದೆ. ಸುಮಾರು 1200 ವರ್ಷಗಳ ಹಿಂದೆ ಈ ದೇಶದಲ್ಲಿ ಧರ್ಮ ಗ್ಲಾನಿಯಾಗುವಂತಹ ಒಂದು ಸ್ಥಿತಿ ಬಂದಾಗ ಅದನ್ನು ಸರಿಪಡಿಸುವುದಕ್ಕೋಸ್ಕರವೇ ಅವತಾರ ಎತ್ತಿದಂತಹ ಶಂಕರಾಚಾರ್ಯರು ಸಣ್ಣ ವಯಸ್ಸಿನಲ್ಲಿ ಎಲ್ಲ ವಿದ್ಯೆಗಳನ್ನು ಕರಗತ ಮಾಡ್ತಾ ತನ್ನ ವಿದ್ಯೆಯ ಪೂರ್ಣವನ್ನು ಪೂರ್ಣಗೊಳಿಸಲಿಕ್ಕೋಸ್ಕರ ಗುರುಗಳ ಅನ್ವೇಷಣೆಯನ್ನು ಮಾಡ್ತಾ ಕಾಲಟಿಯಿಂದ ಉತ್ತರಕ್ಕೆ ಬರಬೇಕಾದ್ರೆ ಅಲ್ಲಿ ಒಂದು ಕ್ಷೇತ್ರ ಇಲ್ಲಿ ಕಾಣುವ ಹಾಗೆ ಇಲ್ಲಿನ ಈ ಬಿಸಿಲಿನ ಮಧ್ಯದಲ್ಲಿ ಶ್ರೀ ಕ್ಷೇತ್ರ ಪೊಸಡಿಗುಂಪೆಯ ಆ ಗಾಳಿ ನಮ್ಮನ್ನು ಅನೇಕ ಸರ್ತಿ ತಂಪುಗೊಳಿಸ್ತಾ ಉಂಟು. ಅದೇ ರೀತಿ ತುಂಗಾ ನದಿಯ ದಡದಲ್ಲಿ ಒಂದು ಅವರು ತಂಗಿದ ಕ್ಷೇತ್ರದಲ್ಲಿ ಒಂದು ಅದ್ಭುತವನ್ನು ನೋಡಿದರು. ಅದ್ಭುತ ಏನಿಲ್ಲ, ಒಂದು ಪ್ರಸವ ವೇದನೆಯಿಂದ ಬಳಲ್ತಾ ಇದ್ದಂಥ ಒಂದು ಕಪ್ಪೆ ಅದಕ್ಕೆ ಮಠ ಮಠ ಮಧ್ಯಾಹ್ನದ ಬಿಸಿಲಿನಲ್ಲಿ ನೆರಳನ್ನು ಕೊಡ್ತಾ ಇತ್ತು ಒಂದು ಸರ್ಪ ಹೆಡೆ ಎತ್ತಿ. ಅದನ್ನು ನೋಡಿದಾಗ ಆಗಲೇ ಬಾಲಗುರು ಅಂತ ಕರೆಸಲ್ಪಟ್ಟಂತಹ ಶ್ರೀಶಂಕರರವರಿಗೆ ಅಲ್ಲಿನ ಪಾವಿತ್ರ್ಯದ ಅನುಭವ ಆಯಿತು. ಅದಾದ ಮೇಲೆ ಗುರುಗಳ ಅನ್ವೇಷಣೆಯಂತೆ ಉತ್ತರಕ್ಕೆ ಹೋಗಿ ಗುರು ಸನ್ನಿಧಿಯಲ್ಲಿ ತನ್ನ ಎಲ್ಲ ಅಧ್ಯಯನಗಳನ್ನು ಮುಗಿಸ್ತಾ ದೇಶದ ಉದ್ದಗಲಕ್ಕೂ ಹೋಗುತ್ತಾ ಒಂದೇ ಒಂದು ಆಗ್ತಾ ಇರುವಂಥ ಧರ್ಮಗ್ಲಾನಿಗೆ ಉತ್ತರ ಸಿಗಬೇಕು. ಅದಕ್ಕೋಸ್ಕರ ಎಲ್ಲರನ್ನೂ ಪ್ರೀತಿಯಿಂದ, ವಿಶ್ವಾಸದಿಂದ, ವಿದ್ವಿಷೋಪಿ ಅನುನಯ ಎಂಬಂತೆ ಎಲ್ಲರನ್ನೂ ವಿಶ್ವಾಸಗಳಿಸ್ತಾ ಧರ್ಮದ ಪುನರುತ್ಥಾನಕ್ಕೋಸ್ಕರ ಕಾರ್ಯಕಲಾಪಗಳನ್ನು ಮುಂದುವರಿಸಿಕೊಂಡು ಹೋದರು. ಕೊನೆ ಭಾಗದಲ್ಲಿ ಇದನ್ನು ಮುಂದೆ ಇನ್ನಷ್ಟು ವರ್ಷಾನುಗಟ್ಟಲೆ ಶತಮಾನಗಳಷ್ಟು ಕಾಲ ಮುನ್ನಡೆಸಿಕೊಂಡು ಹೋಗಬೇಕಾದರೆ ಇಡೀ ದೇಶ ಒಂದು ಅಂತ ಎಲ್ಲರ ಮನಸ್ಸಿನಲ್ಲಿ ಬರುವುದಕ್ಕೋಸ್ಕರ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಪೀಠಗಳು, ಅದರಲ್ಲಿ ಬಹಳ ಶ್ರೇಷ್ಠವಾದಂತಹ ಪೀಠ ಶ್ರೀ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠ. ಹೀಗೆ ನಾಲ್ಕು ಪೀಠಗಳಲ್ಲಿ ತಮ್ಮ ನಾಲ್ಕು ಜನ ಶಿಷ್ಯರನ್ನು ಕೂತ್ಕೊಳ್ಳಿಸಿ ಧರ್ಮಗ್ಲಾನಿಯಾದಾಗ ಉದಾಹರಣೆ ಹೇಳದಿದ್ದರೆ ವಿದ್ಯಾರಣ್ಯರ ಶ್ರೀ ಶ್ರೀ ವಿದ್ಯಾರಣ್ಯರ ಕೃಪಾಕಟಾಕ್ಷದಿಂದ ಅವರ ಶಕ್ತಿಯಿಂದ ಹಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡಿದ್ದು ನಮಗೆಲ್ಲ ಕಥೆ ಗೊತ್ತೇ ಇದೆ. ಅದರಂತೆ ಇವತ್ತು ಸಹ ಕಾಲ ಸ್ವಲ್ಪ ವಿಕೃತಿಯ ಕಡೆಗೆ ಹೋಗ್ತಾ ಇದೆ ಅಂತ ಹೆದರಿಕೆ ಆಗ್ತಾ ಇದ್ದಾಗ ನಮಗೆಲ್ಲರಿಗೂ ಆಶ್ರಯ ಯಾವುದು? ಶ್ರೀ ಶ್ರೀಗಳವರ ಶ್ರೀ ಸನ್ನಿಧಾನದ ಪ್ರೇರಣೆಯ ಆಶೀರ್ವಾದದ ನುಡಿಗಳು. ಆ ನುಡಿಗಳು ನಮಗೆ ಸಿಕ್ಕಿದಾಗ ನಮ್ಮಲ್ಲಿ ಒಂದು ಹೊಸ ಶಕ್ತಿ ಪ್ರೇರಣೆ. ನಾಲ್ಕು ಯುಗಗಳಲ್ಲಿ, ಕೃತಯುಗದಲ್ಲಿ ಎಲ್ಲವೂ ಧರ್ಮಾಧಾರಿತ, ತ್ರೇತಾಯುಗದಲ್ಲಿ ಎರಡು ಗುಂಪುಗಳಾಯಿತು, ರಾವಣ ಮತ್ತು ರಾಮ. ಆ ಎರಡು ಗುಂಪುಗಳಲ್ಲಿ ರಾವಣನ ಹತ್ಯೆ ಆಗಬೇಕು. ಆದರೆ ಶ್ರೀರಾಮ ಎಲ್ಲ ಪ್ರಯತ್ನಗಳನ್ನು ಮಾಡಿದ ನಂತರ ಕೊನೆಗೆ ಮುಕ್ತಿ ಸಿಕ್ಕಲೇಬೇಕು ಎಂಬ ನೆಲೆಯಲ್ಲಿ ರಾವಣನ ವಧೆ ಆಗುತ್ತದೆ. ಮುಂದಿನ ಯುಗದಲ್ಲಿ ಒಂದೇ ವಂಶದಲ್ಲಿ ಎರಡು ಧರ್ಮ ಅಧರ್ಮ, ಅದನ್ನು ಸರಿಪಡಿಸಲಿಕ್ಕೋಸ್ಕರ ಕೃಷ್ಣ ಹುಟ್ಟಬೇಕಾಗಿ ಬಂತು. ಕೃಷ್ಣ ಎಲ್ಲರನ್ನೂ ಸರಿಗೊಳಿಸಿದ. ಈ ಯುಗದಲ್ಲಿ ಒಬ್ಬನೇ ವ್ಯಕ್ತಿ ಬೆಳಕೊಂದು ಮಾತಾಡ್ತಾನೆ, ಸಂಜೆ ಇನ್ನೊಂದು ಮಾತಾಡ್ತಾನೆ. ಸ್ವಲ್ಪ ಕಷ್ಟದ ಯುಗ ಇದು. ಹಾಗಾಗಿ ಇಲ್ಲಿ ಸರಿ ಮಾಡಬೇಕಾದ್ರೆ ಸಂಘಟನೆಯಿಂದ ಮಾತ್ರ ಸಾಧ್ಯ. ಆ ಸಂಘಟನೆ ಯಾವುದು ಅಂತ ಕೇಳಿದರೆ ಸಚ್ಚಾರಿತ್ರ್ಯವಂತ ಜನರದ್ದು. ಚಾರಿತ್ರ್ಯವನ್ನು ಜಾಗೃತಿಗೊಳಿಸಲಿಕ್ಕೆ ಬೇಕಾದದ್ದು ಶ್ರೀ ಶ್ರೀಗಳವರ ಆಶೀರ್ವಚನ ಮತ್ತು ಪ್ರೇರಣೆ. ಆ ಹಿನ್ನೆಲೆಯಲ್ಲಿ ಆಟಿಕುಕ್ಕೆ ಕ್ಷೇತ್ರಕ್ಕೆ ಸನ್ನಿಧಾನಗಳವರು ಆಗಮಿಸಿದ್ದಾರೆ. ಅವರ ಆಶೀರ್ವಚನವನ್ನು ಕೇಳುತ್ತಾ ನಮ್ಮ ಮುಂದಿನ ಜೀವನಕ್ಕೆ ಶಕ್ತಿ ಪ್ರೇರಣೆಯನ್ನು ಪಡೆಯುವಂತೆ ಆ ನಾವು ನಂಬಿಕೊಂಡು ಬಂದಂತಹ ಶ್ರೀ ಸನ್ನಿಧಾನ ಹಾಗೆ ನಮ್ಮೆಲ್ಲರ ತಾಯಿ ದುರ್ಗಾ ಪರಮೇಶ್ವರಿ ನಮ್ಮೆಲ್ಲರಿಗೂ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸ್ತಾ, ಪ್ರಾರಂಭದಲ್ಲಿ ಈ ಗುರುವಂದನೆಯ ಕೆಲಸದಲ್ಲಿ ಈ ಕ್ಷೇತ್ರದ ಹರೀಶ್ ಭಟ್ ಆಟಿಕುಕ್ಕೆ ದಂಪತಿಗಳು ಮತ್ತು ಅವರ ಇಡೀ ಕುಟುಂಬಸ್ಥರ ಪರವಾಗಿ ಶ್ರೀ ಹರೀಶ್ ದಂಪತಿಗಳು ಕಾಣಿಕೆಯನ್ನು ಸಮರ್ಪಿಸಬೇಕಾಗಿ ಪ್ರಾರ್ಥನೆ.
ಹಾಗೆ ನಮ್ಮ ಕರಾಡ ಸಮುದಾಯ ಪ್ರಮುಖವಾಗಿ 4 ಕೇಂದ್ರಗಳನ್ನು ಹೊಂದಿದೆ. ಅಗಲ್ಪಾಡಿ, ಆವಳಮಠ, ಕೊಂಗೂರು, ತೈರೆ. ಆ 4 ಮಠಗಳ ಜೊತೆಯಲ್ಲಿ ಸಮಾಜದ ಎಲ್ಲ ಬಂಧುಗಳು, ಎಲ್ಲ ಕರಾಡ ಬ್ರಾಹ್ಮಣ ಬಂಧುಗಳಿಗೂ ಆರಾಧ್ಯ ದೈವವಾಗಿರುವಂತಹ ದುರ್ಗಾ ಪರಮೇಶ್ವರಿ ಇನ್ನೊಂದು ಕ್ಷೇತ್ರದಲ್ಲಿ ನೆಲೆಗೊಂಡಿರುವುದು ನಮಗೆಲ್ಲರಿಗೂ ಸರ್ವವೇದ್ಯ ಶ್ರೀ ಕ್ಷೇತ್ರ ಮಲ್ಲ. ಎಲ್ಲ ದೇವಸ್ಥಾನಗಳಿಂದ ಭಕ್ತರು ಬಂದು ಶ್ರೀಚರಣಗಳಲ್ಲಿ ತಮ್ಮ ವಂದನೆಗಳನ್ನು, ಗುರುವಂದನೆಗಳನ್ನು ಸಮರ್ಪಿಸಬೇಕು ಅಂತ ಪ್ರಾರ್ಥನೆ. ಅದೇ ರೀತಿ ಇಲ್ಲೇ ಪಕ್ಕದ ವಾಟೆತ್ತಿಲ ಜಾಲು, ಅಲ್ಲಿನ ಸುಬ್ರಹ್ಮಣ್ಯ ಕ್ಷೇತ್ರ, ಅಲ್ಲಿನ ಬಂಧುಗಳು ಬಂದಿದ್ದಾರೆ. ಎಲ್ಲರೂ ಶ್ರೀ ಚರಣಾರವಿಂದಗಳಲ್ಲಿ ತಮ್ಮ ಗುರುವಂದನೆಯನ್ನು ಸಲ್ಲಿಸಬೇಕಾಗಿ ಪ್ರಾರ್ಥನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಂತಹ ಶ್ರದ್ಧೆಯ ತಾಯಂದಿರು, ಹಿಂದೂ ಸಮಾಜದ ಸಮಸ್ತ ಬಂಧುಗಳು, ಅವರೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಪೂರ್ವಭಾವವಾಗಿ ರೂಪುಗೊಂಡಂತಹ ಅಲ್ಲಿಂದಲೂ ಕಾರ್ಯಕರ್ತರು ಬಂದಿದ್ದಾರೆ. ಆ ಸಂಪರ್ಕ ಸಮಿತಿ.